ಬುದ್ಧಿ, ತಾವು ವಚನ ವಾಹಿನಿಗೆ ಆಶೀರ್ವಾದಪೂರ್ವಕವಾಗಿ ತಮ್ಮ ಮೊದಲನೇ ಸಂದರ್ಶನವನ್ನು ಕೊಟ್ಟರಿ, ಅದು ಜಗದ್ವಿಖ್ಯಾತಿಯಾಯಿತು. ಇತ್ತೀಚೆಗೆ ನಮ್ಮ ಎಲ್ಲ ಕಾರ್ಯಕ್ರಮಗಳನ್ನ ತಾವು ವೀಕ್ಷಣೆ ಮಾಡ್ತಾ ಬಂದಿದ್ದೀರಿ. ಹೇಗೆ ಸಾಗಿದೆ ಮತ್ತು ಯಾವ ನಿಟ್ಟಿನಲ್ಲಿ ಸಾಗಬೇಕಂತ ತಾವು ಬಯಸ್ತೀರಿ ಬುದ್ಧಿ?
Vachana T V ಆರಂಭದಲ್ಲೇ ಯಶಸ್ಸಿನ ಒಂದೊಂದೇ ಮೆಟ್ಟಲನ್ನು ಏರ್ತಾ ತನ್ನ ಗುರಿಯ ಕಡೆ ಸಾಗಿದೆ ಅನ್ನುವಂಥದ್ದು ಇದುವರೆಗೂ ನಡೆದಂಥ ಅನೇಕ ಹಿರಿಯರ ಸಂದರ್ಶನದಿಂದ ವ್ಯಕ್ತ ಆಗುತ್ತೆ. ಬಹುತೇಕ ಬಹುತೇಕ ಆ ಎಲ್ಲ ಹಿರಿಯರು ಸಂದರ್ಶನ ಕೊಡುವಾಗ ಎಷ್ಟು ಅದ್ಭುತವಾಗಿ ಮಾತನಾಡಿದ್ದಾರೆ ಅಂತ ನೋಡಿದಾಗ ನಮಗೆ ಖುಷಿಯಾಗತ್ತೆ. ಮೊನ್ನೆ ಮರಳು ಸಿದ್ದಪ್ಪನವರು ವೈಚಾರಿಕ ಹಿನ್ನೆಲೆಯಲ್ಲಿ ಮಾತನಾಡಿದರು. ಯಾರ್ಯಾರನ್ನು ನೀವು ಇದುವರೆಗೂ ಸಂದರ್ಶನ ಮಾಡಿದಿರೋ ಅವರು ಯಾರೂ ಕೂಡ ಮೌಢ್ಯಗಳಿಗೆ ತುತ್ತಾದಂಥವರಲ್ಲ. ಬಸವ ಪ್ರೇಮಿಗಳಾಗಿ ಬಸವ ತತ್ವದ ಹಿನ್ನೆಲೆಯಲ್ಲಿ ತಮ್ಮ ಆಲೋಚನೆಗಳನ್ನು ಗಟ್ಟಿ ಮಾಡಿಕೊಂಡಂಥವ್ರು. ಬಹುಶಃ ಅನೇಕ ಜನ ಒಂದು ರೀತಿ ಕತ್ತಲೆಯಲ್ಲೇ ಕಳೆದು ಹೋಗುವಂಥ ಸಾಧ್ಯತೆ ಇತ್ತು. ಕತ್ತಲೆಯಲ್ಲಿ ಕಳೆದು ಹೋಗುವಂಥ ಹಿರಿಯರನ್ನು ಬೆಳಕಿಗೆ ತರುವಂಥ ಕೆಲಸವನ್ನು ನೀವು ಮಾಡಿದಿರಲ್ಲ, ಇದು ನಿಜಕ್ಕೂ ಕೂಡ ಮೆಚ್ಚಬೇಕಾದದ್ದು. ಯಾವುದೇ ಒಂದು ಟಿ ವಿ ತನ್ನ ಪ್ರಚಾರಕ್ಕಾಗಿ ಏನು ಮಾಡುತ್ತೆ ಅಂದರೆ ಶ್ರೀಮಂತರನ್ನ ಅಥವಾ ಬಂಡವಾಳ ಕಾ ಬಂಡವಾಳಶಾಹಿಗಳನ್ನು ಹೆಚ್ಚು ಅವಲಂಬಿಸಿರುತ್ತೆ. ಆದರೆ ಇಲ್ಲಿ ಇದುವರೆಗೂ ನಾವು ಗಮನಿಸಿದ ಹಾಗೆ ಬಂಡವಾಳಶಾಹಿಗಳ ಸಂದರ್ಶನ ಮಾಡಿಲ್ಲ, ಅಥವಾ ಭಾಳ ಮೇಧಾವಿಗಳು ಅಂತ ಯಾವುದೋ ಒಬ್ಬ ವ್ಯಕ್ತಿಯನ್ನು ಮಾಡಿಲ್ಲ. ಸಾಮಾನ್ಯರಿಂದ ಅಸಾಮಾನ್ಯರನ್ನು ಗಮನದಲ್ಲಿಟ್ಕೊಂಡು ಯಾರು ಜನಪರವಾದಂಥ ಕೆಲಸ ಕಾರ್ಯಗಳನ್ನು ಮಾಡ್ತಾ ಬಂದಿದ್ದಾರೋ, ಯಾರು ಸಾಹಿತ್ಯಿಕವಾಗಿ ಒಳ್ಳೆಯ ಕೆಲಸ ಮಾಡಿದಾರೋ, ರಾಜಕೀಯವಾಗಿ ಒಳ್ಳೆಯ ಕೆಲಸ ಮಾಡಿದಾರೋ, ಅಥವಾ ಸಂಘ ಸಂಸ್ಥೆಗಳನ್ನು ಕಟ್ಕೊಂಡು ಒಳ್ಳೆಯ ಕೆಲಸ ಮಾಡಿದಾರೋ ಅಂಥವರನ್ನು ಸಮಾಜಕ್ಕೆ ತೋರಿಸೋವಂಥ ಕೆಲಸ ಮಾಡಿದ್ರಲ್ಲ, ನಿಜಕ್ಕೂ ಕೂಡ ಇದು ಮೆಚ್ಚಬೇಕಾದಂಥದ್ದು. ಬಹುಶಃ ಒಂದು ಚಾನಲ್ನಿಂದ ಆಗಬೇಕಾದಂತೆ ಈ ಕೆಲ ಕೆಲಸ ಇದು. ಎಷ್ಟೋ ಚಾನಲ್ಗಳು ತಮ್ಮ ಪ್ರಖ್ಯ ಪ್ರಚಾರಕ್ಕಾಗಿ ಯಾರ್ಯಾರ್ದೋ ಮಾಡಿ ಅವುಗಳನ್ನು ಯಾರೂ ನೋಡದಂಥ ಸ್ಥಿತಿ ನಿರ್ಮಾಣ ಆಗುತ್ತೆ. ಆದರೆ ಇಲ್ಲಿ ಹಾಗಿಲ್ಲ. ಈ ವಾರ ಈ ವಾರ ಏನು ಮಾಡಿದ್ದಾರೆ, ಮುಂದಿನ ವಾರ ಏನು ಮಾಡಿದ್ದಾರೆ, ಇವ್ರನ್ನ ಹೇಗೆ ಸಂದರ್ಶನ ಮಾಡಿದ್ದಾರೆ, ಏನೋ ಒಂಥರ ಕುತೂಹಲದಿಂದ ಅದನ್ನು ನೋಡಬೇಕು ಅಂತ ಅನಿಸುತ್ತೆ. ಹಾಗಾಗಿ ಈ ಟಿ ವಿಯ ಜವಾಬ್ದಾರಿಯನ್ನು ಹೊತ್ತಿರುವಂಥ ಎಲ್ಲ ಸಂಘಟಕರಿಗೆ, ಅದರಲ್ಲೂ ಮುಖ್ಯವಾಗಿ ಸಿದ್ದು ಯಾಪಲಪರವಿ ಅವರಿಗೆ ವಿಶೇಷವಾದಂಥ ಕೃತಜ್ಞತೆಯನ್ನು ಈ ಮೂಲಕ ನಾವು ಸಲ್ಲಿಸಲಿಕ್ಕೆ ಇಷ್ಟಪಡ್ತೇವೆ.
ಈ ಅಹಿತಕರವಾಗಿರುವಂಥ, ಅಸಹ್ಯಕರವಾಗಿರುವಂಥ ಟೀಕೆಗಳನ್ನು ಸಂದರ್ಶನ ನೀಡಿದವರು ಯಾವ ರೀತಿ ಸ್ವೀಕಾರ ಮಾಡಬೇಕು ಬುದ್ಧಿ ತಮ್ಮ ಅನುಭವದಲ್ಲಿ?
ನಮ್ಮ ಸಂದರ್ಶನ ಬಂದಾಗಲೂ ಕೂಡ ಟೀಕೆಗಳು ಬಂದಿತ್ತು.
ಟೀಕೆಗಳನ್ನು ಸಕಾರಾತ್ಮಕವಾಗೇ ಸ್ವಾಗತ ಮಾಡಬೇಕು. ಅವುಗಳಿಗಾಗಿ ಮತ್ತೆ ಹೆಚ್ಚು ತಲೆ ಕೆಡಿಸ್ಕೊಳ್ಬೇಕಾಗಿಲ್ಲ. ಅಲ್ಲಿ ಏನಾದರೂ ನಮ್ಮ ದೌರ್ಬಲ್ಯಗಳನ್ನು ಅವ್ರು ಗುರುತಿಸಿದರೆ ಭಾಳ ದೊಡ್ಡ ಮನುಷ್ಯ ಅಂತ ಹೇಳ್ಕೊಂಡು ಅವನನ್ನು ಗೌರವಿಸ್ಬೇಕು. ಅದ್ರ ಬದಲಾಗಿ ನಮ್ಮ ಒಳ್ಳೆಯ ಗುಣಗಳನ್ನು ಕೂಡ ಅವನು ಕೆಟ್ಟ ಗುಣಗಳು ಅಂತ ಪ್ರತಿಪಾದನೆ ಮಾಡಿದರೆ ಮೌನವಾಗಿರೋದು ಕ್ಷೇಮ. ಅದಕ್ಕಾಗಿಯೂ ನಾವು ತಲೆ ಕೆಡಿಸ್ಕೊಳ್ಳೋ ಅಗತ್ಯ ಇಲ್ಲ.
ಈಗ ದೇಶ ವಿದೇಶಗಳಲ್ಲಿ ಬಸವ ತತ್ವದ ಪ್ರಸ್ತುತತೆಯನ್ನು ಈ ಸೂಕ್ಷ್ಮ ಮಾಧ್ಯಮದ ಮೂಲಕ ಯಾವ ಆಯಾಮಗಳಲ್ಲಿ ನಾವು ಪ್ರತಿಪಾದನೆ ಮಾಡ್ಬೇಕಂತ ಹೇಳ್ತೀವಿ?
ಬಹಳ ಮುಖ್ಯವಾಗಿ ನಾವು ಬಸವಣ್ಣವರನ್ನು ಸಾಂಸ್ಕೃತಿಕ ನಾಯಕ ಅಂತ ಗುರುತಿಸಿದ್ದೇವೆ, ಈಗಾಗಲೇ ಸರ್ಕಾರನೂ ಗುರುತಿಸಿದೆ. ಬರೀ ಅವರು ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಲ್ಲ, ವಿಶ್ವದ ಸಾಂಸ್ಕೃತಿಕ ನಾಯಕ. ಎಲ್ಲ ವರ್ಗದವ್ರಿಗೂ ಬೇಕಾದಂಥವ್ರು ಬಸವಣ್ಣವರು. ಇವತ್ತು ಗುರುವರ್ಗದವರು, ವಿರಕ್ತ ವರ್ಗದವರು, ಗೃಹಸ್ಥರು, ಎಲ್ಲ ವರ್ಗದವ್ರಿಗೂ ಬಸವಣ್ಣ ಬೇಕಾಗಿದೆ. ಹಾಗಾಗಿ ಬಸವ ಸಂದೇಶವನ್ನು ಈ ಚಾನಲ್ ಮೂಲಕ ಕೊಡ್ತಾ ಹೋದರೆ ಅದು ವಿಶ್ವವ್ಯಾಪಿ ಆಗುತ್ತೆ. ಹೊರಗಿನ ಜನ ಕೂಡ ಗೊತ್ತಿಲ್ಲ ಅವ್ರಿಗೆ ಬಸವಣ್ಣನ ಯಥಾವತ್ತಾದಂಥ ಚಿತ್ರಣ. ಹಾಗಾಗಿ ಅಂಥ ಚಿತ್ರಣವನ್ನು ಈ ವಾಹಿನಿಯ ಮೂಲಕ ಕೊಡ್ತಾ ಹೋದರೆ ಬಹುಶಃ ನಮ್ಮ ಕರ್ನಾಟಕದಲ್ಲಿ ಜನಿಸಿದಂಥ ಒಬ್ಬ ಲಿಂಗಾಯತ ಧರ್ಮದ ಗುರು ಬಸವಣ್ಣ ಎಂಥೆಂಥ ಕೆಲಸ ಮಾಡಿದರು ಅಂತ ಹೊರಗಿನವ್ರಿಗೆ ಖಂಡಿತ ಗೊತ್ತಾಗುತ್ತೆ.
ಮೊನ್ನೆ ವೀರಶೈವ ಮಹಾಸಭಾ ಮತ್ತು ಜಾಗತಿಕ ಲಿಂಗಾಯತ ಮಹಾಸಭಾದ ಸಂಯುಕ್ತ ಕಾರ್ಯಕ್ರಮದ ಫಲಶ್ರುತಿ ಏನಾಗ್ಬೋದು ಅಂತ ತಮಗನಿಸ್ತದೆ?
ನಾವು ಕೂಡ ಆ ಸಂದರ್ಭದಲ್ಲಿ ಇದ್ವಿ. ಅಲ್ಲೇ ಸ್ವಲ್ಪ ಘರ್ಷಣೆ ಆಗಿದ್ದನ್ನು ಕಂಡ್ವಿ. ನಾವು ಅವ್ರಿಗೆ ಹೇಳಿದ್ದಿಷ್ಟೇ, ನೋಡಿ, ನೀವು ಅನಾವಶ್ಯಕವಾಗಿ ಗೊಂದಲ ಮಾಡಿಕೊಳ್ಳೋ ಅವಶ್ಯಕತೆ ಇಲ್ಲ. ಒಂದು ಸಂಘಟನೆ ಆಗಬೇಕು ಅಂದರೆ ಕೆಲವರು ಸೋಲಬೇಕು. ನಾವೇ ಗೆಲ್ಲಬೇಕು ನಾವೇ ಗೆಲ್ಲಬೇಕು ಅಂತ ಹೋದರೆ ಸಂಘಟನೆಯನ್ನು ಉಳಿಸ್ಕೊಳ್ಳಿಕ್ಕೆ ಸಾಧ್ಯ ಆಗಲ್ಲ. ಈಗ ಇಷ್ಟು ಹತ್ತಿರ ಬಂದಿದ್ದಾರೆ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆಯವರು. ಅದರಲ್ಲೂ ಅದರ ಈಗಿನ ಹಾಲಿ ಅಧ್ಯಕ್ಷ ಆಗಿರುವಂಥ ಶಂಕರ್ ಬಿದ್ರಿಯವರು ಮೊದಲಿನಿಂದಲೂ ಕೂಡ ವಚನಗಳ ಹಿನ್ನೆಲೆಯಲ್ಲಿ, ಶರಣರ ಹಿನ್ನೆಲೆಯಲ್ಲಿ, ಬಸವತತ್ವದ ಹಿನ್ನೆಲೆಯಲ್ಲೇ ಬೆಳೆದಂಥವ್ರು. ಅವರು ಅಧ್ಯಕ್ಷ ಆಗಿರೋದ್ರಿಂದ ಅವರು ಬಹುಶಃ ಇದನ್ನು ಬಹಳ ಎತ್ತರಕ್ಕೆ ತಗೊಂಡು ಹೋಗಬೇಕು, ಎರಡೂ ಕೂಡಬೇಕು ಅನ್ನುವಂಥ ಆಶಯವನ್ನು ಇಟ್ಕೊಂಡಿದ್ದಾರೆ. ಇದಕ್ಕಾಗಿ ನಾವು ಜ ಗೊಂದಲ ಅಥವಾ ಜಗಳ ಮಾಡ್ಕೊಳ್ಬೇಕಾಗಿಲ್ಲ. ಈಗ ನಾಲ್ಕು ಹೆಜ್ಜೆ ಅವ್ರ ಹತ್ತಿರ ಬಂದಿದ್ದಾರೆ ಅಂದರೆ ನಾವು ಎರಡು ಹೆಜ್ಜೆ ಹತ್ತಿರ ಹೋಗಿ ಬದಲಾವಣೆಯನ್ನು ಮಾಡಿಕೊಳ್ಳುವಂಥ ಅವಶ್ಯಕತೆ ಇದೆ. ಅದು ಖಂಡಿತ ಆಗುತ್ತೆ ಅನ್ನುವಂಥ ನಂಬಿಕೆ ನಮಗೂ ಬಂದಿದೆ. ಆದರೆ ಅಷ್ಟರೊಳಗೆ ವಿರೋಧಗಳು ಬಂದಿದ್ದಾವೆ. ಬೇರೆ ಬೇರೆ ಪಂಚಪೀಠದ ಗುರುಗಳು ಮತ್ತು ಬೇರೆ ಬೇರೆಯವರು, ಅವ್ರಿಗೂ ಕೂಡ ನಾಳೆ ಶಂಕರ್ ಬಿದರಿಯವರು ಮನವರಿಕೆ ಮಾಡೋ ಸಾಧ್ಯತೆಗಳಿದ್ದಾವೆ. ನಾವು ಹೀಗೆ ಎರಡಾದರೆ, ಮೂರಾದರೆ, ನಾಲ್ಕಾದರೆ ನಮ್ಮ ಸಂಘಟನೆ ಒಡೆದು ಹೋಗುತ್ತೆ, ನಮ್ಮ ವಿಚಾರಗಳನ್ನು ಜನಸಾಮಾನ್ಯರಿಗೆ ಬಿತ್ತಲಿಕ್ಕೆ ಆಗೋಲ್ಲ, ನಾಳೆ ನೋಡಿ ನಮ್ಮನ್ನು ಬೇರೆಯವ್ರು ನಗ್ತಾರೆ, ಹಾಗಾಗಬಾರ್ದು ಅನ್ನುವಂಥ ಎಚ್ಚರಿಕೆ ಜಾಗತಿಕ ಲಿಂಗಾಯತ ಮಹಾಸಭೆಗೂ ಇದೆ, ಹಾಗೆಯೇ ವೀರಶೈವ ಅಖಿಲ ಭಾರತ ವೀರಶೈವ ಮಹಾಸಭೆಗೂ ಇದೆ. ಇಬ್ಬರು ಕೂಡ್ಕೊಂಡು ಹೋದರೆ ಅದು ಒಂದು ದೊಡ್ಡ ಸಾಧನೆಯನ್ನು ಮಾಡಲಿಕ್ಕೆ ಅವಕಾಶ ಆಗುತ್ತೆ ಅನ್ನುವಂಥದ್ದು ಅಲ್ಲಿ ಬಂದ ಅಭಿಪ್ರಾಯ.
ಮತ್ತು ತಾವೀಗ ರಾಷ್ಟ್ರೀಯ ಬಸವ ಪ್ರತಿಷ್ಠಾನ ಹಾಗೂ T C S Dream Holidays ಮೂಲಕ ಬರುವ ಮೇದಲ್ಲಿ ಯುರೋಪ್ ಪ್ರವಾಸವನ್ನು ಕೈಗೊಳ್ಳಲಿದ್ದೀರಿ. ಇದು ಜಾಗತಿಕ ಮಟ್ಟದಲ್ಲಿ ಯಾವ ರೀತಿ ಬಸವ ತತ್ವ ಪ್ರಸಾರಕ್ಕೆ ಪರಿಣಾಮ ಬೀರ್ಬೋದು ಅಂತ ತಮಗನ್ನಿಸ್ತದೆ?
ಈ ಹಿಂದೆ ನಾವು ಆಸ್ಟ್ರೇಲಿಯಾದಲ್ಲಿ ಈ ಕೆಲಸ ಮಾಡಿ ಬಂದಿದ್ವಿ. ನ್ಯೂಜಿಲೆಂಡ್ನಲ್ಲಿ ಸುಮಾರು ಒಂದು ಹದಿನೈದು ಇಪ್ಪತ್ತು ದಿವಸ ಇದ್ದು ಪ್ರತಿ ವಾರವೂ ಅಲ್ಲಿ ಬಸವ ತತ್ವದ ಸಂದೇಶವನ್ನು ಕೊಡ್ತಾ ಬಂದ್ವಿ. ಅವರಿಗೆ ತುಂಬ ಕುತೂಹಲ ಇದೆ ಬಸವಣ್ಣ ಅಂತಂದರೆ, ವಚನ ಸಾಹಿತ್ಯ ಅಂದರೆ ಕುತೂಹಲ ಇದೆ. ಆ ಮಕ್ಕಳಿಗೆ ನಾವು ಸ್ವಲ್ಪ ಸ್ವಲ್ಪ ಹೇಳ್ತಾ ಹೋದರೆ ಆ ವಚನಗಳು ಅವರ ಮನಸ್ಸಿನ ಆಳದಲ್ಲಿ ಇಳಿತಾವೆ. ಒಂದೇ ಸಾರಿಗೆ ನಾವು ಹೋದ ಕೂಡಲೇ ಎಲ್ಲ ಬದಲಾವಣೆ ಮಾಡಿಬಿಡ್ತೇವೆ ಅಂತಲ್ಲ, ಅಥವಾ ಇಡೀ ಯುರೋಪ್ ದೇಶವನ್ನೇ ಬದಲಾವಣೆ ಮಾಡ್ತೇವೆ ಅಂತಲ್ಲ, ಆ ಸಂದೇಶ ಹೋಗ್ತವೆ. ಹಾಗಾಗಿ ನಾವು ಮಾತುಗಳಿಗಿಂತ ಒಂದು ನಾಟಕ ಇರಬೇಕು ಅಂತ ಹೇಳಿ ಸರಿ ಆ ನಾಟಕವನ್ನು ಕೂಡ ಆಯ್ಕೆ ಮಾಡಿದ್ದೀವಿ. ಅವು ಆ ಜನರ ಮೇಲೆ ಖಂಡಿತ ಪರಿಣಾಮ ಬೀರಲಿಕ್ಕೆ ಅವಕಾಶ ಇದೆ.
ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿಯಲ್ಲಿ ಅಮೇರಿಕಾ ಪ್ರವಾಸವನ್ನು ಕೂಡ ಒಂದು ಪೂರ್ವ ನಿಶ್ಚಿತವಾಗಿ ಟಿ ಸಿ ಎಸ್ ಹಾಲಿಡೇಸ್ ಮತ್ತು ರಾಷ್ಟ್ರೀಯ ಬಸವ ಪ್ರತಿಷ್ಠಾನದವರು ಯೋಜನೆಯನ್ನು ರೂಪಿಸಿಕೊಂಡಿದ್ದಾರೆ. ಈ ರೀತಿ ವಿದೇಶ ಯಾತ್ರೆಯ ಮೂಲಕ ನಮ್ಮ ದೇಶದಲ್ಲಿರುವ ಬಸವ ತತ್ವ ಪ್ರತಿಪಾದಕರ ಮೇಲೆ ಒಂದು ಪರಿಣಾಮ ಆಗ್ಬೋದು ಅಂತಿರ್ತಾವು.
ಖಂಡಿತ ಆಗತ್ತೆ.
ಹ್ಞೂ
ಯಾಕೆಂದರೆ ಆ ದೇಶದವರೇ ಬದಲಾವಣೆ ಆಗ್ತಾರೆ, ನಾವು ಇಲ್ಲಿದ್ದೇ ಬದಲಾವಣೆ ಆಗ್ತಾ ಇಲ್ಲಪ್ಪ. ಈಗ ಅಲ್ಲಿ ಯಾರೋ ಒಬ್ಬ ಒಂದು ವಚನ ಹೇಳಿದ ಅಂದರೆ ಇಲ್ಲರಿಗೆ ಭಾಳ ಖುಷಿಯಾಗಿಬಿಡುತ್ತೆ. ಒಬ್ಬ ಅನ್ಯ ಧರ್ಮೀಯ ವಚನಗಳನ್ನು ಹೇಳ್ತಾನೆ ಅಂತಂದರೆ ಅವನೇ ನಮ್ಮ ವಚನಗಳನ್ನು ಹೇಳ್ತಾನೆ, ನಮಗೆ ಬ ಗೊತ್ತಿಲ್ವಲ್ಲ ಅಂತ ಹೇಳಿ ತಲೆ ತಗ್ಗಿಸಿ ನಾಳೆ ನಾವು ಕೂಡ ಅಂಥ ವಚನಗಳನ್ನು ಹೇಳಬೇಕು ಅನ್ನುವಂಥ ಆಸಕ್ತಿಯನ್ನು ನಮ್ಮ ಜನನೂ ಮೂಡಿಸ್ಕೊಳ್ತಾರೆ. ಖಂಡಿತ ಹೊರಗೆ ಹೋಗೋದ್ರಿಂದ ನಮ್ಮ ಜನರಿಗೊಂದಿಷ್ಟು ಜಾಗೃತಿ ಮೂಡುತ್ತೆ ಅಂತ ನಾವು ಭಾವಿಸ್ಕೊಂಡಿದ್ದೀವಿ.
ವಿದೇಶ ಪ್ರಭಾವ ನಮ್ಮ ಜನರ ಮೇಲೆ ಒಂದು ಪ್ರಭಾವವನ್ನು ಬೀರುತ್ತೆ.
ಖಂಡಿತ ಖಂಡಿತ.
ತಾವು ಹೀಗೆ ಈ ಇಳಿಪ್ರಾಯದಲ್ಲೂ ಕೂಡ ನಿತ್ಯ ಸಂಚಾರದಲ್ಲಿರ್ತೀರಿ, ನಿಮ್ಮ ಸಿದ್ಧಾಂತಗಳಿಗೆ ಬದ್ಧರಾಗಿದ್ದೀರಿ. ಈ ರೀತಿ ಆಗುವ ಮುಜುಗರ ಮತ್ತು ಅವಮಾನಗಳನ್ನು ಎದುರಿಸಲಿಕ್ಕೆ, ಆ ನೈತಿಕತೆಯನ್ನು ಹೆಚ್ಚು ಮಾಡಲಿಕ್ಕೆ ತಮಗಿರುವ ಮಾರ್ಗ ಯಾವುದಿರ್ಬೋದು?
ಬಸವ ಮಾರ್ಗ, ಅದನ್ನು ಬಿಟ್ಟರೆ ಬೇರೆ ಮಾರ್ಗ ಇಲ್ಲ.
ಶಿವಯೋಗ ಹೇಗೆ ಪರಿಹಾರವನ್ನು ಕೊಡಬಲ್ಲದು?
ಶಿವಯೋಗ ಅದು ಆಂತರಿಕ ಶಕ್ತಿಯನ್ನು ಹೆಚ್ಚಿಸುವಂಥದ್ದು.
ಹ್ಮ್
ನಾವು ಪ್ರಶಾಂತವಾದಂಥ ಸ್ಥಳದಲ್ಲಿ ಕೂತ್ಕೊಂಡು ಇಷ್ಟಲಿಂಗ ಪೂಜೆಯನ್ನು ಮಾಡ್ತಾ ಇದ್ದಾಗ ನಮ್ಮ ಮನಸ್ಸಿನ ಹೊಯ್ದಾಟಗಳಿದಾವಲ್ಲ, ಅದು ಸ್ಥಗಿತವಾಗುತ್ತೆ, ಒಂದು ಆತ್ಮ ಬಲ ಮೂಡುತ್ತೆ. ಲೋಕ ಏನಾದರೂ ಅಕ್ಕ ಮಹಾದೇವಿ ಹೇಳ್ತಾಳಲ್ಲ, ಲೋಕದಲ್ಲಿ ಹುಟ್ಟಿದ ಬಳಿಕ ಸ್ತುತಿನಿಂದೆಗಳು ಬಂದಡೆ ಮನದಲ್ಲಿ ಕೋಪವ ತಾಳದೆ ಸಮಾಧಾನಿಯಾಗಿರಬೇಕು ಅಂತ. ಹಾಗೆ ಆ ಸಮಾಧಾನವಾಗಿರೋದನ್ನು ಆ ಶಿವಯೋಗ ನಮಗೆ ಕಲಿಸ್ಕೊಡುತ್ತೆ.
ತಾವು ಈಗ, ಹಿಂದೆ ಮತ್ತು ಮುಂದೆ ವಚನ ವಾಹಿನಿಯ ಜೊತೆಗೆ ಸದಾಕಾಲ ಇರ್ತೀರಿ, ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರ್ತದೆ ಅಂತ ನಾವು ಭಾವಿಸ್ತೀವಿ.
ಖಂಡಿತ ವಚನ ವಾಹಿನಿ ಬೇರೆ ಅಲ್ಲ, ನಾವು ಬೇರೆ ಅಲ್ಲ ಅಂತ ಭಾವಿಸ್ಕೊಂಡಿದ್ದೀವಿ.
ಶರಣು ಶರಣಾರ್ಥಿ.
ಶರಣ.